ನಟ ಹಾಗೂ ನಿರ್ದೇಶಕ ಪ್ರಥಮ್ ಮೇಲೆ ದಲಿತ ಮುಖಂಡರು ಮಸಿ ಬಳಸಿದ್ದಾರೆ ಇತ್ತೀಚೆಗೆ ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ನಟ ಹಾಗೂ ನಿರ್ದೇಶಕ ಪ್ರಥಮ್ ಮುಖಕ್ಕೆ ಅಂಬೇಡ್ಕರ್ ಅನುಯಾಯಿಗಳು ಮಸಿ ಬಳಸಿದ್ದಾರೆ ಇನ್ನು ಇದಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಕ್ಕತ್ತಾಗಿ ವೈರಲ್ ಆಗ್ತಾ ಇದೆ ಇತ್ತೀಚೆಗಂತೂ ನಟ ಪ್ರಥಮ್ ಅವರು ಹೆಚ್ಚು ಸದ್ದು ಸುದ್ದಿಯಲ್ಲಿ ಇದ್ದಾರೆ ಸ್ಯಾಂಡಲ್ವುಡ್ನಲ್ಲಿ ಅಪಾರ ಅಭಿಮಾನಿಗಳ ಬಳಗವನ್ನು ಹೊಂದಿರುವಂತಹ ನಟ ದರ್ಶನ್ ಅವರ ಬಗ್ಗೆ ಬಹಿರಂಗವಾಗಿಯೇ ಹೇಳಿಕೆ ಕೊಡುತ್ತಾ ಡಿ ಬಾಸ್ ಅಭಿಮಾನಿಗಳ ಕೆಂಗಣಿಗೆ ಗುರಿಯಾಗಿದ್ರು ಇನ್ನು ಇತ್ತೀಚೆಗೆ ದೇವಸ್ಥಾನವೊಂದರಲ್ಲಿ ಡಿಬಾಸ್ ಅಭಿಮಾನಿಗಳು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಎಂದು ಆರೋಪಿಸಿ ಪೊಲೀಸರು ಠಾಣೆಗೂ ಕೂಡ ದೂರನ್ನ ಕೊಟ್ಟಿದ್ರು ಇದೆಲ್ಲದರ ನಡುವೆ ಸಂವಿಧಾನದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರ ಪರಿಣಾಮ ದಲಿತ ಮುಖಂಡರು ನಟ ಹಾಗೂ ನಿರ್ದೇಶಕ ಪ್ರಥಮ್ ಮೇಲೆ ಕೆಂಡ ಕಾರಿದ್ದಾರೆ ಇತ್ತೀಚೆಗೆ ಪೊಲೀಸ್ ಠಾಣೆಯೊಂದರಲ್ಲೇ ಮಸಿ ಬಳಿಯೋಕೆ ಯತ್ನ ಮಾಡಿದ್ರು ಇದೀಗ ನಡು ರಸ್ತೆಯಲ್ಲೇ ಪ್ರಥಮ ಮುಖಕ್ಕೆ ದಲಿತ ಮುಖಂಡರು ಮಸಿ ಬಳಿದು ಆಕ್ರೋಶ ಹೊರಹಾಕ್ತಾ ಇದ್ದಾರೆ

ಾರೆ ಅಲ್ಲ ಇದು ಏನಪ್ಪ ಕೊಡ್ತೀವಿ ನಾವು ಕಾನೂನು ಕಾನೂನು ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬೆಳೆಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಮಾಡಕ್ ಹೋಗ್ಬಾರ್ದಲ್ಲ ಕಪ್ಪು ಮಸಿ ಬೆಳೆಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಪ್ರಕಾರವಾಗಿ ಅದು ತಪ್ಪು ತಾನೆ ಸರ್ ನಾವು ತಪ್ಪು ಮಾಡಿ ಮಾಡಿದ್ವಿ ಸರ್ ನಿಮ್ಮ ಲೆಕ್ಕಚಾರದಲ್ಲಾ ತಪ್ಪು ಅಂದ್ರೆ ನಮ್ಮ ಮೇಲೆ ಅಫೇರ್ ಮಾಡಿ ಸರ್ ಅವರು ಮಾಡಿದಂತಕಂತದ್ದು ತಪ್ಪು ಅವರು ಮಾಡಿರ್ತಕ್ಕಂಥ ತಪ್ಪು ಸರ್ ಏನು ಹೇಳಿದ ಸರ್ ವ್ಯಕ್ತಿಗಳು ಕೂಡ ಬಾಬಾ ಸಾಹೇಬ್ರವರನ್ನ ಬಿಟ್ಟು ಕೊಟ್ಟಿರತಕ್ಕಂತ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತಾ ಜೀವನ ಮಾಡ್ತಾ ಇದು ನಾವು ಕಂಡಿಸಿವಿ ಸರ್ ಈ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವು ಏನೇ ಕಾನೂನು ವ್ಯಾಪ್ತಿಯಲ್ಲಿ ಏನೇನು ನೋಡ್ಕೊಂಡು ಮಾಡ್ರಿ ಬಡಿ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತಿರಲ್ಲ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಇಂದ ಈಚೆಗಡೆ ಸರ್ ಇದು ಸಾರ್ವಜನಿಕ ಆರತಿ ಅದು ಕೂಡ ಅಡ್ಮಿಟ್ ಎಚ್ ಪಿ ಸರ್ ಆರತಿ ಅದು ಕೂಡ ಸಾರ್ವಜನಿಕರ ಆರತಿಯೇ ಅದು ತಪ್ಪಾಗ್ತದೆ ನೋಡು ಏನಿದ್ರು ರೈಟಿಂಗ್ ಅಲ್ಲಿ ಬರ್ಕೊಡ್ರಿ ಇದೆನ್ ಕೊಡ್ತೀರ ಕಂಪ್ಲೇಂಟ್ ಅದರ ಪಕ್ಕ ಸಮಾಜದ ಇದು ऑलरेडी ಇದಿ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತದೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ್ ಕೊಡ್ತಾ ಇದ್ದಾರೆ ಆ ದೂರ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ ಆರ್ ಮಾಡೋಕೆ ಸಾಧ್ಯ ಇದೆಯಾ ಆ ಇಲ್ಲ ತಾನೆ ಸರ್ ಇಲ್ಲಿ ಈಗ ಡೈರೆಕ್ಟಾಗಿ ಟೇಷನ್ ಗೆ ಬಂದಿದರಲ್ಲ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಹೌದು ಎಲ್ಲ ಕಡೆ ದೂರು ಕೊಡ್ತಾರೆ ಮತ್ತಾದ್ರೆ ಎಲ್ಲ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ಇಲ್ಲಿ ನೀನು ದೂರ್ ಕೊಟ್ಟರೆ ನೀವು ನಾನು ತಗೊಂಡು ಎಲ್ಲ ಆಗಿದೆ ಇನ್ಸಿಡೆಂಟ್ ಅದನ್ನು ಕಳ್ಸಿಕೊಡ್ತೀನಿ ಇಲ್ಲೇ ನೀವು ಮ್ಯಾನ್ ಹ್ಯಾಂಡಲ್ ಮಾಡಕ್ ಹೋದ್ರೆ ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಿಲ್ಲ ತಪ್ಪು ಮಂಜು ಒಂದು ಸಂಘಟನೆ ನಾವು ಮ್ಯಾನೇಜ್ ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲಿ ಮ್ಯಾನೇಜ್ ಯಾರು ಮಾಡಿಲ್ಲ ನಾವು ಬಸ್ ಬಳಿಯೋದಕ್ಕೆ ಸಾರಿ ಕೇಳಿಸೋದು ಬಿಡ್ಸೋದು ಅವ್ರ ವಿವೇಚನೆಗೆ ಬಿಟ್ಟಿದ್ದು ನಾನು ಫೋರ್ಸ್ ಮಾಡಕ್ಕಾಗಲ್ಲ ನಾನು ಏನು ಡ್ಯೂಟಿ ಇದೆ ನಾನು ಮಾಡ್ಬೇಕು ಆ ಸೈಡ್ ಆ ಸೈಡ್ ಇರಪ್ಪ 你